ಇದೇ ಏಪ್ರಿಲ್ ಆರನೇ ತಾರೀಕಿನಿಂದ ಹನ್ನೆರಡನೇ ತಾರೀಕಿನ ತನ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಶಿವಭಜನಾ ಸಪ್ತಾಹ ಕಾರ್ಯಕ್ರಮ ಪ್ರತಿ ವರ್ಷದ ಪದ್ಧತಿಯಂತೆ ಈ ಕ್ಷೇತ್ರದಲ್ಲಿ ಆಯೋಜಿಸಲಾಗಿದೆ. ಸಿದ್ಧಾರೂಢ ಮಹಾಸ್ವಾಮಿಗಳು ಭೂಮಿಗೆ ಅವತಾರ ತಗೊಂಡು ಬಂದಂಥ ದಿನ ರಾಮನವಮಿ. ಈತನ ಏಳು ದಿನದ ಅದ್ಧೂರಿಯಾದಂಥ ಕಾರ್ಯಕ್ರಮ. ಸುಮಾರು ಹತ್ತು ಹನ್ನೆರಡು ಸಾವಿರ ಜನ ಪ್ರತಿದಿನ ಈ ಕಾರ್ಯಕ್ರಮಕ್ಕೆ ಕೂಡ್ತಾರೆ. ಬಹಳ ಅದ್ಧೂರಿ ಕಾರ್ಯಕ್ರಮ. ಕೊನೆ ದಿನದ ರಥೋತ್ಸವಕ್ಕಂತೂ ಎರಡು ಕಣ್ಣು ಸಾಲದು, ಐದು ಸಾವಿರ ಕುಂಭಗಳು ಕೂಡ್ತವೆ ಇಲ್ಲಿ ಕುಂಭೋತ್ಸವಕ್ಕೆ, ಕುಂಭಮೇಳಕ್ಕೆ. ಮತ್ತು ಈ ನಾಡಿನ ಹೆಸರಾಂತ ಮಠಾಧೀಶರೆಲ್ಲ ಈ ಕಾರ್ಯಕ್ರಮದೊಳಗೆ ಪಾಲ್ಗೊಳ್ತಾರೆ. ಏಳು ದಿವಸನೂ ಪ್ರತಿ ದಿವಸ ಮೂರು ನಾಲ್ಕು ಜನ ಮಹಾತ್ಮರು ಆಶೀರ್ವಚನ ಪ್ರವಚನ ನೀಡ್ತಾ ಇದ್ದಾರೆ. ಈ ಸಾರಿ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಆಗಮಿಸ್ತಾ ಇರುವಂಥ ಮಹಾತ್ಮರು ಯಾರ್ಯಾರಂದ್ರೆ ಶ್ರೀಶೈಲ್ ಜಗದ್ಗುರುಗಳು ಆಗಮಿಸ್ತಿದ್ದಾರೆ. ಜೊತೆಗೆ ಸಿದ್ಧಾರೂಢ ಪರಂಪರೆ ಒಳಗೆ ಪ್ರಖ್ಯಾತರಾಗಿರುವಂಥ ಶಿವತ್ರಯರೊಳಗೆ ಇಂಚಲದ ಪೂಜ್ಯ ಶಿವಾನಂದ ಭಾರತಿ ಮಹಾಸ್ವಾಮಿಗಳು ಬರ್ತಾ ಇದ್ದಾರೆ. ಜೊತೆಗೆ ಶಾಂತಾಶ್ರಮ ಹುಬ್ಬಳ್ಳಿಯ ಅಭಿನವ ಸಿದ್ಧಾರೂಢ ಸ್ವಾಮಿಗಳು ಬರ್ತಿದ್ದಾರೆ. ಜೊತೆಗೆ ಅಡವಿಲಿಂಗ್ ಮಹಾರಾಜರಂತ ಹೇಳಿ ವೀರಘಟ್ಟದವರು, ಬಹಳ ಪ್ರಸಿದ್ಧ ಸಿದ್ಧ ಪುರುಷರು, ವಾಕ್ಸಿದ್ಧಿ ಉಳ್ಳಂಥ ಅಡವಿಲಿಂಗ್ ಮಹಾರಾಜರು, ಅಮರೇಶ್ವರ ಮಹಾರಾಜರಂತ ಹೇಳಿ ಕೌಲುಗುಡ್ಡದವರು, ಪೂಜ್ಯ ಹುಣಸಾಳ ನಿಜಗುಣ ದೇವರಂತ ಹೇಳಿ ಅವ್ರು ಬರ್ತಿದ್ದಾರೆ. ಜೊತೆಗೆ ಮಹಾಲಿಂಗಪುರ ಸಹಜಾನಂದರು, ಮುಂಬೈ ಸಹಜಾನಂದರು, ಕೃಷ್ಣಾನಂದ ಸ್ವಾಮಿಗಳು ಮತ್ತು ಪಾಟೀಲ್ ಗುರೂಜಿ ಅಂತ ಹೇಳಿ ಧಾರವಾಡದೊಳಗೆ ಒಬ್ಬ ಫೇಮಸ್ ಭವಿಷ್ಯ ಹೇಳುವಂಥ ಮಹಾತ್ಮರಿದ್ದಾರೆ ಅವರು. ದೊಡ್ಡ ದೊಡ್ಡ ರಾಜಕೀಯ ಲೀಡರ್ ಎಲ್ಲ ಅವ್ರ ಹತ್ರ ಒಳ್ಳೆ ಸ್ಪೀಚ್ ಐತೆ ಅವ್ರದ್ದು, ಅವ್ರು ಬರ್ತಾರೆ. ಜೊತೆಗೆ ಈ ವರ್ಷದ ವಿಶೇಷ ಅತಿಥಿಯಾಗಿ ಹಾರಿಕಾ ಮಂಜುನಾಥ್ ಅನ್ನುವಂಥ ಒಬ್ಬ ಬಾಲವಾಗ್ಮಿ, ಅವಳು ಒಂದು ದಿನ ಒಂಬತ್ತನೇ ತಾರೀಕು ಅವ್ರದ್ದು ಸ್ಪೀಚ್ ಐತೆ. ಈ ಪ್ರಕಾರ ಅನೇಕ ಶರಣರು ಬರ್ತಿದ್ದಾರೆ. ವೀರೇಶ್ ಪಾಟೀಲ್ ನೇಜದವರು, ಜೊತೆಗೆ ಕಂಕನವಾಡಿ ಮಾರುತಿ ಶರಣರು, ನಮ್ಮ ಹಿಪ್ಪರಗಿ ಸಿದ್ಧಾರೂಢ ಶರಣರು, ಹಡಗಿನಾಳ ಮಲ್ಲೇಶ್ವರ ಶರಣರು, ಅನೇಕ ಶರಣರು, ಸಂತರು, ಮಹಾತ್ಮರು. ನಮ್ಮದು ಒಂದು ರೀತಿ ಭಾವೈಕ್ಯತೆಯ ಕಾರ್ಯಕ್ರಮ. ಒಂದೇ ಪರಂಪರೆ ಸ್ವಾಮಿಗಳನ್ನು ಕರೆಯುವಂಥದ್ದು ಪದ್ಧತಿ. ಎಲ್ಲ ಪರಂಪರೆ ಪೂಜ್ಯರು ವಿರಕ್ತರು, ಪಂಚಾಚಾರ್ಯರಿಗೆ ಸಂಬಂಧಪಟ್ಟವರು, ಸಂತರು ಮತ್ತು ಹಾಲು ಮತ ಸಮಾಜದ ಗುರುಗಳು, ಎಲ್ಲ ಹಿಂದುಳಿದ ವರ್ಗಗಳ ಗುರುಗಳನ್ನು ಸಹಿತ ನಾವೆಲ್ಲ ಕರ್ ಯಾಕಂದ್ರೆ ಇದು ಜಾತ್ಯತೀತ ಮಠ. ಎಲ್ಲ ಜಾತಿ ಜಗದ್ಗುರುಗಳು ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡ್ತಾ ಇದ್ದೀವಿ. ಇದೊಂದು ವಿಶೇಷ ಕಾರ್ಯಕ್ರಮ.
ಜೊತೆಗೆ ಏಳನೇ ದಿವಸ ರಥೋತ್ಸವ. ಎಲ್ಲ ಕಡೆ ರಥಗಳು ಬೇರೆ, ನಮ್ಮ ರಥ ಬೇರೆ. ಎಲ್ಲ ಕಡೆ ಕಟ್ಟಿಗೆ ರಥಗಳು ಇರುತ್ತೆ, ನಮ್ಮಲ್ಲಿ ಹಿತ್ತಾಳಿದ ರಥ ಭಾಳ ಅದ್ಭುತವಾದಂಥ ರಥ. ಈಗ ಮೂರು ವರ್ಷ ಆಯ್ತು ಆ ರಥೋತ್ಸವ ಪ್ರಾರಂಭ ಮಾಡಿ, ಅಪರೂಪದ ರಥೋತ್ಸವ. ಜೊತೆಗೆ ಅವತ್ತು ಅನೇಕ ರೀತಿ ವಾದ್ಯ ತಂಡದವರು ವೈಭವದ ಕಾರ್ಯಕ್ರಮ ಆಗ್ತೈತಿ. ಸುಮಾರು ಹತ್ತು ಸಾವಿರ ಜನ. ಎಲ್ಲ ಕಡೆ ಏನಾಗ್ತೈತಿ, ಲಾಸ್ಟ್ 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 ಬಂದಂಗೆ ಜನ ಕೂಡ್ತಾರೆ. ನಮ್ದು ಹಂಗೆ ಪ್ರಾರಂಭದಿಂದ ಕೊನೆ ತನೂ ಹತ್ತು ಸಾವಿರ ಜನ ಕೂಡ್ತಾರೆ. ಎಷ್ಟು ಸೈಲೆನ್ಸ್ ಇರ್ತೈತೆ ಅಂದ್ರೆ ಪಿನ್ ಡ್ರಾಪ್ ಸೈಲೆಂಟ್. ಅಷ್ಟು ಜನ ಇದ್ದರೂ ಈ ಕ್ಷೇತ್ರದ ಮಹಿಮೆ, ಶಾಂತವಾಗಿ ಕೂತಿರ್ತಾರೆ. ಜೊತೆಗೆ ಈ ಕಾರ್ಯಕ್ರಮದೊಳಗೆ ಯುವಕರ ಪಾತ್ರ ದೊಡ್ಡದು. ಮಕ್ಕಳಿಗೆ ಸಂಸ್ಕಾರ ಕೊಡೋ ದೃಷ್ಟಿಯಿಂದ ಏಳು ದಿನದ ಏನು ಪುರಾಣ ಸಪ್ತಾಹ ಅಂತ ಮಾಡ್ತೀವಿ ನಾವು. ಪ್ರತಿದಿನ ಬೆಳಗ್ಗೆ ಎಂಟೆಂಟು ಅಧ್ಯಾಯದಂಗೆ ಏಳು ದಿನದಾಗ ಐವತ್ತಾರು ಅಧ್ಯಾಯ ಸಿದ್ಧಾರೂಢ ಕಥಾಮೃತ ಮುಗಿಯುವಂಗೆ ಒಂದು ಸಪ್ತಾಹ ಅಂತ ರೂಪದೊಳಗೆ ನೂರ ಎಂಟು ಮಂದಿ ಯುವಕರು ಕೂಡಿ, ಯುವಕ ಯುವತಿಯರು ಕೂಡಿ ಸಪ್ತಾಹ ಪಾರಾಯಣ ನಡೀತೈತಿ. ಏಳು ದಿನ ಅಖಂಡ ಶಿವನಾಮ ಸ್ಮರಣೆ, ಮಂತ್ರೋಚ್ಚಾರ ನಿರಂತರವಾಗಿ ನಡೆಯುವಂಥದ್ದು. ಅನೇಕ ರೀತಿಯ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗಿದೆ. ಇದಕ್ಕೆಲ್ಲರೂ ಹೆಚ್ಚಿನ ಸಂಖ್ಯೆಯೊಳಗೆ ಆಗಮಿಸಬೇಕು.